ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, DK Shivakumar ಹಾಗೂ ಕುಮಾರಸ್ವಾಮಿ ಅವರ ನಡುವಿನ ಯುದ್ಧ ಇದೆಯಲ್ಲ, ಒಂದು ಕಾರಣಕ್ಕೋಸ್ಕರ ನಡೀತಾ ಇರೋದು. ಕೇವಲ ಒಂದೇ ಒಂದು ಕಾರಣಕ್ಕಾಗಿ ಇಷ್ಟರ ಮಟ್ಟಿಗೆ ಪರ್ಸನಲ್ ಲೆವೆಲ್ಗೆ ಹೋಗಿ ವಾಕ್ ಸಮರ, ಮಾತಿನ ಚಕಮಕಿ ತೀರಾ ಯಾವ ಲೆವೆಲ್ಲಿಗೆ ಹೋಗಿದ್ದಾರೆ ಅಂದರೆ, ಕುಮಾರಸ್ವಾಮಿ ಅವರ ತೋಟದ ಮನೆಯಲ್ಲಿ ಬಾಡೂಟ ಏರ್ಪಡಿಸಿದ್ದಾರೆ ಅಂತ ಹೇಳಿ ಈ ಕಡೆ ಕಾಂಗ್ರೆಸ್ ಅವರು ಕಂಪ್ಲೇಂಟ್ ಕೊಡ್ತಾರೆ, ರೇಡ್ ಆಗುತ್ತೆ. ಅಲ್ಲಿ ಕುಮಾರಸ್ವಾಮಿ ಅವರು ನಿಂತ್ಕೊಂಡು DK Shivakumar Mekedatu ಪಾದಯಾತ್ರೆ ಮಾಡ್ಬೇಕಾದ್ರೆ ತೂರಾಡಿದ್ರಲ್ಲ, ಹಾಗೆ ನಾವು ತೂರಾಡಿಲ್ಲ. ಇವತ್ತು ಅವ್ರು ಟ್ವೀಟ್ ಮಾಡಿದ್ದಾರೆ ಕರ್ನಾಟಕ ಕಾಂಗ್ರೆಸ್ ಅನ್ನುವಂಥ ಹ್ಯಾಂಡಲ್ನಲ್ಲಿ, ಅದರಲ್ಲಿ ಗುಂಡು ತುಂಡು ಎಲ್ಲವನ್ನೂ ಕೂಡ ತೋರಿಸಿದ್ದಾರೆ. ಅಂಥದ್ದೆಲ್ಲ ಏನೂ ನಡೆದಿಲ್ಲ. ಅವ್ರು ತೂರಾಡಿದ್ರಲ್ಲ ಮೇಕೆದಾಟು ಪಾದಯಾತ್ರೆಯಲ್ಲಿ, ಹಂಗೆ ನಾವು ತೂರಾಡಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆ DK Shivakumar counter ಆಗಿ ನಾನೇನು ಕುಡ್ದು ತೂರಾಡಿದ್ನಾ ಅಂತ ಕ್ವಶನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಕ್ಕಲಿಗರ ಮಹಾಸಂಸ್ಥಾನವನ್ನು ಒಡೆದಿದ್ದೇ ಗೌಡರ ಕುಟುಂಬ ಅನ್ನುವಂಥ ಆಪಾದನೆ ಮಾಡುವ ಮೂಲಕ ಒಕ್ಕಲಿಗ ಮಹಾಸ್ವಾಮಿಗಳನ್ನ ಹೋಗಿ ಭೇಟಿಯಾಗಿದ್ದನ್ನು ಕೂಡ ವ್ಯಂಗ್ಯವಾಡಿದ್ದಾರೆ, ವಾಗ್ದಾಳಿ ಮಾಡಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ. ನೋಡಿ, ಈ ರೀತಿಯ ವಾಕ್ಸಮರ ಇದೆಯಲ್ಲ, ನಾ ಹೇಳ್ತೀನಿ ನಿಮಗೆ, ಯಾವಾಗ ಇದು ಪರ್ಸನಲ್ ಲೆವೆಲಿಗೆ ಹೋಗುತ್ತೆ ಅಂದರೆ, ನಾನು ಹಿಂದೆ ಕೂಡ ಒಂದು ಉದಾಹರಣೆ ಕೊಡ್ತೀನಿ, ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಶಾಂತಿನಗರ ಹೌಸಿಂಗ್ ಸೊಸೈಟಿಯ ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಬಂದು ಕುಮಾರಸ್ವಾಮಿ ಅವರು ವಿಧಾನಸಭೆಯಲ್ಲಿ ನಿಂತು DK Shivakumar ಅವರ ವಿರುದ್ಧ ಅಟ್ಯಾಕ್ ಮಾಡಿದಾಗ DK Shivakumar ಹಾಗೂ ಕುಮಾರಸ್ವಾಮಿ ಅವರ ನಡುವೆ ಏಕವಚನದಲ್ಲಿ ತೀರಾ ಲೋ ಲೆವೆಲ್ಗೆ ಹೋಗಿ ಮಾತಿನ ಚಕಮಕಿ ನಡೆದಿತ್ತು, ವಾಕ್ ಸಮರ ನಡೆದಿತ್ತು. ವಿಧಾನಸಭೆಯಲ್ಲೇ ಸಭಾಧ್ಯಕ್ಷರ ಎದುರೇ ಸದನದಲ್ಲೇ ನಡೆದಿತ್ತು ಏಕವಚನದಲ್ಲಿ. ಅದು ಯಾವ ಲೆವೆಲ್ಗೆ ಅಂದರೆ, ನೀ ಏನು ಮಾಡ್ಕೋತೀಯ ಮಾಡ್ಕೊ ಹೋಗು, ನೀನು ಚೀಫ್ ಮಿನಿಸ್ಟರ್ ಆಗಿದ್ದಾಗಲೇ ಏನು ಮಾಡೋಕ್ಕಾಗಿಲ್ಲ DK Shivakumar, ನೀ ಲೂಟಿ ಹೊಡೆದಿದ್ಯಾ, ಲೂಟಿಕೋರ ಅಂತ ಹೇಳಿ ಕುಮಾರಸ್ವಾಮಿ ಅವರು. ಇದೆಲ್ಲ ಅಸೆಂಬ್ಲಿಯಲ್ಲಿ ಆನ್ ರೆಕಾರ್ಡ್, ನೀವು ಈಗಲೂ ತೆಗೆದು ನೋಡ್ಬೋದು ಇದೆ. ಆ ಲೆವೆಲಿಗೆ ಹೋಗಿತ್ತು ಅವರಿಬ್ಬರ ನಡುವಿನ ಜಗಳ. ಈಗ ಒನ್ಸ್ ಅಗೈನ್ ಅದೇ ಲೆವೆಲಿಗೆ ಹೋಗಿದ್ದಾರೆ. DK Shivakumar ಅಂತೂ 4 ಕ್ಷೇತ್ರ ಇವ್ರು ಗೆಲ್ಲೋದಿಲ್ಲ. ಯಾವ್ದ್ಯಾವ್ದು? ಹಾಸನ, ಮಂಡ್ಯ, ಕೋಲಾರ ಹಾಗೂ ಬೆಂಗಳೂರು ಗ್ರಾಮಾಂತರ 4 ಗೆಲ್ಲೋದಿಲ್ಲ. ಒಂದರಲ್ಲಿ BJP candidate ಅಲ್ಲಿ ನಿಂತಿದ್ದಾರೆ ಡಾಕ್ಟರ್ CN Manjunath ಅವರೂ ಸೇರಿದಂತೆ 4 ಕ್ಷೇತ್ರ ಸೋಲ್ತಾರೆ ಅಂತ ಹೇಳಿ ಚಾಲೆಂಜ್ ಮಾಡಿದ್ದಾರೆ DK Shivakumar. ಈ ಕಡೆ ಕುಮಾರಸ್ವಾಮಿ ಅವರು ಆ ಸವಾಲನ್ನ ಸ್ವೀಕರಿಸಿದ್ದಾರೆ. ಬರೀ ಸವಾಲ್ ಸ್ವೀಕರಿಸಿರೋದಷ್ಟೇ ಅಲ್ಲ, ಕುಮಾರಸ್ವಾಮಿ ಅವರು ಯಾರು ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರೋ ಅವ್ರ ಜೊತೆನೇ ಓಡಾಡ್ತಾ ಇದ್ದಾರೆ, ಅವ್ರ ಜೊತೆನೇ ಮೀಟಿಂಗ್ ಮಾಡ್ಕೊಂಡಿದ್ದಾರೆ, ಅವ್ರ ಜೊತೆನೇ ಸೇರ್ಕೊಂಡಿದ್ದಾರೆ ಅಂತ ಹೇಳಿ ಯಾರು ಸರ್ಕಾರವನ್ನ ಕೆಡವಿದ್ರೋ ಅವ್ರ ಜೊತೆ ಸೇರ್ಕೊಂಡು ಈಗ ಜನರ ಮುಂದೆ ಹೋಗಿದ್ದಾರೆ. ಇದು ನಾಟಕ, ಜನರಿಗೆ ಅರ್ಥ ಆಗೋದಿಲ್ವಾ, ಜನರೇನು ದಡ್ರ ಅಂತ ಕೇಳಿದ್ದಾರೆ. ಆ ಕಡೆ ಕುಮಾರಸ್ವಾಮಿ ಅವರು ಸರ್ಕಾರ ತೆಗೆದಿದ್ದು ಬೇರೆ ಯಾರು ಅಲ್ಲ, DK Shivakumar ಅಂತ ಹೇಳಿ ಡೈರೆಕ್ಟ್ ಆಗಿ DK Shivakumar ಅವರ ವಿರುದ್ಧವೇ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಈ ರೀತಿ ಈ ಲೆವೆಲಿಗೆ ಹೋಗಿ ಇವ್ರು ಜಗಳ ಮಾಡ್ತಿರೋದು ನೋಡಿದ್ರೆ, ತುಂಬ ಪರ್ಸನಲ್ ಲೆವೆಲಿಗೆ ಹೋಗಿರೋದು ನೋಡಿದ್ರೆ, ಇದು ಬೇರೆ ಯಾವ ಕಾರಣಕ್ಕೂ ಅಲ್ಲ, ಒಂದೇ ಒಂದು ಕಾರಣ. ನಾ ಹೇಳಿದೆ, ಕೇವಲ ಒಂದು ಕಾರಣಕ್ಕಾಗಿ ಈ ವಾಕ್ಸಮರ ನಡೀತಾ ಇದೆ. ಅದೇನು ಅಂದರೆ ಒಕ್ಕಲಿಗರ ಪಾಳೆ ಪಟ್ಟಿಗಾಗಿ ಈ ಯುದ್ಧ ನಡೀತಾ ಇದೆ. ಈ ಯುದ್ಧ ಬೇರೆ ಯಾವ ಕಾರಣಕ್ಕೂ ಅಲ್ಲ. ನೋಡಿ, ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಒಕ್ಕಲಿಗರ ನಾಯಕತ್ವವನ್ನು ತನ್ನ ಕೈಗೆ ತೆಗೆದುಕೊಳ್ಳಿಕ್ಕೆ DK Shivakumar ಅವರು ನಿರಂತರವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ಒಕ್ಕಲಿಗರ ನಾಯಕತ್ವ ಬಿಟ್ಟುಕೊಡಬಾರ್ದು ಅನ್ನುವ ಕಾರಣಕ್ಕಾಗಿಯೇ ಈಗ BJP ಜೊತೆ ಮೈತ್ರಿ ಮಾಡಿಕೊಂಡು DK Shivakumar ಅವ್ರನ್ನ, DK Suresh ಅವ್ರನ್ನ, ಹಾಗೆ ಒಕ್ಕಲಿಗ ಬಾಹುಳ್ಯ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸನ್ನು ಸೋಲಿಸುವ ಮೂಲಕ ಒಕ್ಕಲಿಗರ ನಾಯಕ ನಾನೇ, ಇನ್ನೂ ದೇವೇಗೌಡರು ಇದ್ದಾರೆ ಅನ್ನುವ ಸಂದೇಶವನ್ನು ಕೊಡಲಿಕ್ಕೆ ಅವ್ರು ರೆಡಿಯಾಗಿದ್ದಾರೆ. ಅಲ್ಲಿಗೆ ಈ ಹೋರಾಟ ನಡೀತಾ ಇರೋದು ಬೇರೆ ಯಾವ ಕಾರಣಕ್ಕೂ ಅಲ್ಲ, ಒಕ್ಕಲಿಗರ ಪಾಳೆ ಪಟ್ಟಿಗಾಗಿ ನಡೀತಾ ಇರುವಂಥ ಹೋರಾಟ, ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಾ ಇರುವಂಥ ಹೋರಾಟ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವ ಅವಧಿಯಲ್ಲೇ ತಾನು ಮುಖ್ಯಮಂತ್ರಿ ಆಗಬೇಕು ಅಂತ ಗುರಿ ಇಟ್ಟಿರುವಂತಹ DK Shivakumar ಅವರು ಈ ಬಾರಿ ತನ್ನ ಒಕ್ಕಲಿಗ ನಾಯಕತ್ವವನ್ನು ಪ್ರೂವ್ ಮಾಡಲಿಕ್ಕಾಗಿ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿಯೇ ಈ ವಾಕ್ಸಮರ, ಈ ಮಾತಿನ ಚಕಮಕಿ, ಈ ಲೆವೆಲ್ಗೆ ಪರ್ಸನಲ್ ಯುದ್ಧ ನಡೀತಾ ಇದೆ. ಆ ಕಡೆ ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗಬಾರ್ದು, ಅವ್ರು ಮುಖ್ಯಮಂತ್ರಿ ಆಗಬಾರ್ದು ಅಂದರೆ ಒಕ್ಕಲಿಗ ಬಾಹುಳ್ಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಒಂದು ಕ್ಷೇತ್ರವನ್ನು ಗೆಲ್ಲಬಾರ್ದು, ಆ ಸ್ಟ್ರಾಟಜಿ ಮಾಡ್ಕೊಂಡು ಹೊರಟಿದ್ದಾರೆ. ಅದೇ ಕಾರಣಕ್ಕಾಗಿ ಈ ಲೆವೆಲ್ಗೆ ಇಳಿದಿದ್ದಾರೆ. ಇದು ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಾ ಇರುವಂಥ ಯುದ್ಧ. ನಿಮ್ಮ ಪ್ರಕಾರ ಒಕ್ಕಲಿಗರ ನಾಯಕ ಯಾರು? ದೇವೇಗೌಡರು, ಕುಮಾರಸ್ವಾಮಿ, ದೇವೇಗೌಡರ ಕುಟುಂಬವ ಅಥವಾ DK Shivakumar ಹಾಗೂ DK Suresh, DK brothers? ಯಾರು? DK Shivakumar R ದೇವೇಗೌಡರು, ಕುಮಾರಸ್ವಾಮಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.